నిన్న మొన్న చేసే వచ్చినాం సార్ ఇంటికి. ఆ బిడ్డ చూడు ఎవరు లేరు, ఈ అమ్మని ఈ అమ్మ కొడుకు చిన్న పిల్లోడు ఒకడు.
అది అట్లా ఇట్లా ఆ బాకీలు చేసి ఇది కూడా చేసి
పిల్లలు వయసు పిల్లలు ఉన్నారు, ఆ ఇల్లు లేదు సార్ నాకు.
బిడ్డలు చదువుకున్నా కూడా ఇది జాగలేదు సార్. దేవుని తోడ అన్నగా సంసార్చుకోలేదు సార్. ఇద్దరు ఆడబిడ్డలు సార్. బిడ్డ జీవనం ఎట్లా సార్? కూలి చేసేది వచ్చేయాలి, నేల చేసేది వచ్చేయాలి. మొగుడు పోయి 17 ఏళ్ళు అయింది సార్. పెన్షన్ కూడా లేదు సార్. జీవనం ఎట్లా సార్? ఇన్నాళ్ళు వాళ్ళ అప్పకి బాగలేకుండా ఫ్యాక్టరీకి పోయి జీవనం చేస్తాండే సార్. ఫ్యాక్టరీకి పోయి జీవనం వాళ్ళ అప్పకి బాగలేకున్నాడు ఇంకా
వాళ్ళ అప్పుడు చచ్చిపోయి అన్నే మొన్న చేసిన సార్.
ఇట్లా వాళ్ళంతా
లేదు సార్.
ఇదా ఈ అమ్మ
బిడ్డకి
ఏమైపోవాలంట?
ఒకటి ఉంది, అమ్మ కొడుకు, ఆ
అయ్యప్ప
ఉండే జమీన్లు
బిడ్డ,
స్వామి సాక్షిగా పీజీకి
పీక్కుంటే ఇంట్లో
6 మంది బిడ్డలు సాకాలి సార్ ఆమె.
ఇంకా అడ్మిషన్ చేయలేదు సార్.
ఏమైపోవాలంతా? దుడ్డు ఉండే వాళ్ళు మాత్రం లోపల లోపల చేపించుకుంటే లేకుండా వాళ్ళు ఎక్కడ పోవాలా?
ఆ బిడ్డకి, చిన్న బిడ్డకి అడ్మిషన్ లేదు సార్. ఎల్ఎల్బిఎల్ చేస్తామంటే ఒక బిడ్డ ఎంఏ చేస్తాం సార్
వాళ్ళకుందా బడ్జెట్ ఉందా మాకు చేపించుకోలేకి? లేదు కదా. అట్లా వాళ్ళకంతా యాళ్ళు చేయకూడదు.
తుమ్కూరులో సార్.
ఎకరాలు ఎకరాలు చేసుకుంటే ఉండే జనాలు ఎక్కడ పోవాలా?
తుమ్కూరులో ఎంఏ చేస్తాం సార్. బిడ్డకి ఏమై ఇప్పుడు గెట్లాక అప్పులు చేసిండేవంతా వాళ్ళు అప్పును పెట్టేసిన. ఇప్పుడు గెట్లాక ఆ బిడ్డకి ఇది లేదు సార్.
2 నెలలు అయిపోయాయి సార్. 6 లక్షలు పెట్టినారు సార్ హాస్పిటల్కి.
బిడ్డకి అడ్మిషన్ చేయలేదు సార్. దేవుడు సార్.
మీ పేరేం పేరా? మీ పేరేమే?
సరళమ్మ, ఆయమ్మ శ్వేత, సరళమ్మ కూతురు శ్వేత.
ఆ బిడ్డ పేరు సార్. నేను సరళం సార్.
ఆయన కూతురు ఆయన.
నేను ఒక టైంలో పంచాయతీ నెంబర్
ఎలా
ನೋಡು, ಬಡವರಿಗೆ ಮಾತ್ರ ಸೌಕರ್ಯ ಮಾಡಬೇಕು, ಇಲ್ಲಾಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ನಾನು ಬಿಡೋದಿಲ್ಲ.
ఈ బిడ్డకి ఈ బిడ్డ సహాయం సార్.
ನಿಜವಾಗ್ಲು
ఇద్దరు ఆడబిడ్డలు
నాకు వద్దు సార్.
ಸತ್ಯವಾಗ್ಲು
సార్ బిడ్డకి.
నాకు దేవుడు ఇచ్చిండాడు సార్. నాకు ఈ బిడ్డకి చూడండి సార్.
ಬಡವರಿಗೆ ಸೌಕರ್ಯ ಮಾಡಿ. ಯಾಕಂದ್ರೆ ಗೌರ್ಮೆಂಟ್ ಹೋದ್ರೆ ತಗೊಂಡು ಹೋದ್ರೆ ಹೆಂಗ?
ఏమో ఇన్నాళ్ళు అప్పుండే చూడాలి, అప్పలేదు.
వాళ్ళ అప్ప లేడు, వాళ్ళ యజమానుడు
నాకే ఆడబిడ్డలు సార్,
ಯಾರು ಇಲ್ಲ ಪಾಪ,
లేడు,
నాకే ఆడబిడ్డలు.
వయసు అన్నిలో ఇట్లా అయిపోయినాయి సార్.
ಯಾರು ಇಲ್ಲ ಪಾಪ, ಗತಿ ಯಾರು ಇಲ್ಲ,
వాళ్ళ యజమానుడు లేదు సార్, వాళ్ళ అప్పుడు లేదు, వాళ్ళ అమ్మ ఆ బిడ్డలు ఉన్నారు సార్.
ఎంత నేను బాధ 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 పడి పడి.
ಗತಿ ಯಾರು ಇಲ್ಲ ಪಾಪ. ಹೆಣ್ಮಕ್ಳು ಹೆಣ್ಮಕ್ಳು.
ಇಲ್ಲಿ ನಮ್ಮ ಎಲ್ಲೋಡು ಗ್ರಾಮ ಪಂಚಾಯತಿ ಹತ್ರ ನಮ್ಮ ಎಲ್ಲೋಡು ಗ್ರಾಮದ 200 ಸರ್ವೆ ನಂಬರಲ್ಲಿ 17 ಎಕರೆ ಚಿಲ್ಲರೆ ಭೂಮಿ ಐತೆ. ಅದನ್ನು ನಾವು ಎಲ್ಲೋಡು ಗ್ರಾಮಸ್ಥರು ಎಲ್ಲರೂ ಸೇರಿ ನಮ್ಮ ಗ್ರಾಮಕ್ಕೆ, ಸೈಡ್ಗೆ, ಪಂಚಾಯಿತಿಗೆ, ಹಾಸ್ಪಿಟ್ಲ್ಗೆ, ಆಫೀಸ್ಗೆ ಅಂತ ಇಟ್ಕೊಂಡಿದ್ವಿ. ಅದು ಸುಮಾರು ವರ್ಷಗಳು, 100 ವರ್ಷದಿಂದ ಇಟ್ಕೊಂಡಿದ್ವಿ. ಫಸ್ಟ್ ಅದನ್ನು ಕ್ಲೀನ್ ಮಾಡೋಕ್ಕಂತ ಹೋಗಿದ್ವಿ. ಅದು ಮತ್ತೆ ಎಲ್ಲರೂ ಸೇರಿ ಯಾರಿಗೂ ಬೇಡ, ಇದು ಊರು ಗ್ರಾಮಕ್ಕೆ ಬೇಕಂತ 200 ಸರ್ವೆ ನಂಬರ್ ಇರುವಂಥ ಭೂಮಿನೆಲ್ಲನೂ ಹಂಗೆ ಇಟ್ಕೊಂಡಿದ್ವಿ. ಅದು 17 ಎಕರೆ ಚಿಲ್ಲರೆ. ಈಗ ಆ ಭೂಮಿನ ಏನು ಮಾಡಿದಾರಪ್ಪ ಅಂತ ಹೇಳಿದ್ರೆ, ನಾವು ಪಂಚಾಯತಿಗಂತ ಮೊನ್ನೆ ನಾವು ಸರ್ವೆ ಮಾಡಿ ಸೈಟ್ ಮಾಡೋಣ ಅಂತ ಹೋದಾಗ ಅದು ನಮ್ಗೆ ಗೊತ್ತೇ ಇಲ್ಲ, ನಾವು ನೋಡ್ಕೊಂಡೇ ಇಲ್ಲ. ಯಾರಿಗೂ ಗೊತ್ತಾಗ್ದಿರ, ಯಾರಿಗೂ ತಿಳಿಸ್ದಿರ, ಏನು ಮಾಡ್ದಿರ, ಅದರಲ್ಲಿ ಏನು ಅನುಭವಕ್ಕೇನೆ ಹೋಗ್ದಿರನೇ ಅದರಲ್ಲಿ ಭೂಮಿಯನ್ನು ಬೇರೆ ಅವ್ರಿಗೆ ಮಂಜೂರು ಮಾಡಿಬಿಟ್ಟಿದ್ದಾರೆ. ಒಬ್ಬರಿಗೆ 5 ಎಕರೆ ಮಾಡಿದ್ದಾರೆ ಪಂಚಾಯತಿಗಂತ, ಮಿಕ್ಕಿದ್ದು 3 ಎಕರೆ ಪಾರ್ವತಮ್ಮ ಅಶ್ವಥ್ ರೆಡ್ಡಿ ಅವ್ರಿಗೆ ಮಾಡಿಬಿಟ್ಟಿದ್ದಾರೆ. ಮತ್ತು ಇನ್ನು 2 ಎಕರೆ 20 ಕುಂಟೆ ಬಂದ್ಬಿಟ್ಟು ಲಕ್ಷ್ಮೀ ದೇವಮ್ಮ ಆಲ್ರೆಡಿ ಅವ್ರಿಗೆ ಮಾಡಿಬಿಟ್ಟಿದ್ದಾರೆ. ಅದರಲ್ಲಿ ಅನುಭವದಲ್ಲೇ ಇಲ್ಲದೆ ಇದ್ದಾಗ ಮಾಡಿಬಿಟ್ಟಿದ್ದಾರೆ. ಅದು ಇನ್ನು ಈಗ ಕ್ಲೀನ್ ಮಾಡಿ ಅವರು 3 ತಿಂಗಳಾಗೈತೆ ಅಷ್ಟೇ. ಅದು ಮಂಜೂರಾಗ್ಬಿಟ್ಟು 18, 19ರಲ್ಲೇನೋ ಆಗಿರೋ ಸರ್. ಅದಾಗಿ ಆವಾಗಲೇ 8, 10, 12 ವರ್ಷನೋ ಆಗೈತೆ ಅದಾಗಿ. ಅದನ್ನ ಈಗ ಜನರಿಗೆ ಸೈಟ್ ಕೊಡೋಕ್ಕಂತ ಹೋದಾಗ ನಾವು ನೋಡಿದಾಗ ಅಲ್ಲಿ ನಮಗೆ ಖಾಲಿ ಜಾಗನೇ ಇಲ್ಲ. ನಾವು ಸರ್ವೆ ಮಾಡೋಕ್ಕಂತ ಹೋದಾಗ ಅಲ್ಲಿ ಖಾಲಿ ಜಾಗ ಸಿಗಲಿಲ್ಲ. ಮತ್ತು ನಾವು ನಮ್ಮ ಪಂಚಾಯತಿಯಲ್ಲಿ ಬಂದು ನಾವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದು ನೋಡಿದ್ವಿ. ಇಲ್ಲಿ 5 ಎಕರೆ ಮಾತ್ರ ಆಗಿತ್ತು ಗ್ರಾಮ ಪಂಚಾಯತ್ಗೆ. ಮಿಕ್ಕಿದ್ದೆಲ್ಲ ನೋಡಿದ್ರೆ ಬೇರೆಯವ್ರಿಗೆ ಅನುಭವಕ್ಕೆ ಹೋಗಿಲ್ಲ, ಏನೂ ಇಲ್ಲ. ಆದರೆ ಡಾಕ್ಯುಮೆಂಟ್ ಮಾಡಿಕೊಟ್ಬಿಟ್ಟಿದ್ದಾರೆ. ಈಗ ಮತ್ತೆ ನಾವು ದಂಡಾಧಿಕಾರಿಗಳಿಗೆ ತಿಳಿಸಿದ್ವಿ, DC ಆಫೀಸಲ್ಲಿ ತಿಳಿಸಿದ್ವಿ, ತಾಲೂಕು ಆಫೀಸಲ್ಲಿ ತಿಳಿಸಿದ್ವಿ. ಇವತ್ತು ಬಂದು ನಮ್ಮ ADL ಅವರು, DDLR ಅವರು ಬಂದಿದ್ದರು. ಬಂದು ಸ್ಪಾಟ್ ಬಂದು ಎಲ್ಲ ಇನ್ಸ್ಪೆಕ್ಷನ್ ಮಾಡಿದ್ರು. ಅದು ಅನುಭವಕ್ಕೆ ಯಾವುದೂ ಬಂದಿಲ್ಲ. ಇಲ್ಲದೇ ಇದ್ದವರು ನಾವು ಬೇಕಂತಾನೆ ಪಾಣಿಗಳು ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಎಲ್ಲ ಬರ್ಕೊಂಡು ಹೋಗಿದ್ದಾರೆ. ಈಗ ನಾವು ತಮ್ಮ ಹತ್ರ ಕೇಳ್ತಾ ಇರೋದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ದಂಡಾಧಿಕಾರಿ ಅವ್ರ ಹತ್ರ, ಮತ್ತು ನಮ್ಮ RI ಹತ್ರ, ವಿಲೇಜ್ ಅಕೌಂಟ್ ಅವ್ರ ಹತ್ರ, ಮತ್ತು ನಾವು ಮಿಕ್ಕಿದ ಇನ್ನೂ ಸಿಬ್ಬಂದಿ ಅವ್ರ ಹತ್ರ, ಎಲ್ಲ ಸರ್ವೆ ಅವರು ಇವ್ರ ಹತ್ರ ಕೇಳ್ಕೊಂತ ಇರೋದೇನಪ್ಪ ಅಂತ ಹೇಳಿದ್ರೆ, ಅಲ್ಲಿರೋ ಜಾಗನೂ ಏನೈತೆ ನಮ್ದು 200 ಸರ್ವೆ ನಮ್ಮಲ್ಲಿರೋ ಜಾಗ ಪೂರ್ತಿ ಜಾಗವನ್ನು ನಮ್ಮ ಗ್ರಾಮ ಪಂಚಾಯತ್ಗೆ ಕೊಡಬೇಕು ಅಂತ. ಈಗ ಸೈಟ್ಗಳು ಕೊಡೋದಕ್ಕೆ ಈಗ ನಮ್ಗೆ 5 ಎಕರೆ ಸೈಟ್ ಮಂಜೂರು ಮಾಡಿದ್ದಾರೆ. ಅದರಲ್ಲಿ 180 ಸೈಟ್ ಮಾಡಿದ್ದಾರೆ. ಇಲ್ಲಿ ಇರೋದು ಟೋಟಲ್ ಆಗಿ ನಮಗೆ 3 ಹಳ್ಳಿಗೆ, ನರಸಾಪುರ ಒಂದು, ಬುಳ್ಸಂದ್ರ ಕಮ್ಮಲಹಳ್ಳಿಗೆ ಒಂದು, ಎಲ್ಲೋಡ್ಗೊಂದು, 3 ಹಳ್ಳಿಗೂ ಸೇರಿಬಿಟ್ಟು 5 ಎಕರೆ ಸೈಟ್ ಮಾಡಿ 180 ಸೈಟ್ ಮಾಡಿದ್ದಾರೆ. ಆ 180 ಸೈಟಲ್ಲಿ ಗ್ರಾಮ ಪಂಚಾಯತಿಗೆ ಜಾಗ ಇಲ್ಲ ನಮಗೆ. ಇವಾಗೂ ಗ್ರಾಮ ಪಂಚಾಯತಿ ಜಾಗ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇಲ್ಲ, ಮುಜರಾಯಿ ಡಿಪಾರ್ಟ್ಮೆಂಟಲ್ಲಿ ಇರೋದು ಜಾಗ. ಹಾಸ್ಪಿಟ್ಲು ಮುಜರಾಯಿ ಡಿಪಾರ್ಟ್ಮೆಂಟಲ್ಲಿ ಇರೋದು, ಹಾಸ್ಪಿಟ್ಲು ಮುಜರಾಯಿ ಡಿಪಾರ್ಟ್ಮೆಂಟಲ್ಲಿ ಇರೋದು, ಮತ್ತು ಸ್ಕೂಲು ಮುಜರಾಯಲ್ಲಿ ಇರೋದು, ಹಾಸ್ಟೆಲ್ ಮುಜರಾಯಿ ಜಾಗದಲ್ಲೇ ಇರೋದು. ನಮಗೆ ಒಂದು ಅಂಗನವಾಡಿ ಕಟ್ಟೋಕ್ಕೂ ಸಹ ಗ್ರಾಮ ಪಂಚಾಯತಿ ಜಾಗ ಅದನ್ನು ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ ನಮಗೆ. ದಯಮಾಡಿ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಈಗ ಆಗಿರೋ ಮಂಜೂರು ಮಾಡಿರೋದನ್ನು ಕ್ಯಾನ್ಸಲ್ ಮಾಡಿ ನಮ್ಮ ಗ್ರಾಮ ಪಂಚಾಯತ್ಗೆ ಎಲ್ಲಾನು ಸೇರಿಸ್ಕೊಡ್ಬೇಕು. ಏನೈತೆ 200 ಸರ್ವೆ ನಂಬರಲ್ಲಿ ಎಲ್ಲಾನು ಎಲ್ಲ ಗ್ರಾಮ ಪಂಚಾಯತ್ಗೆ ಸೇರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ತಮಗೂ ಅಷ್ಟೇ ಸರ್, ಸ್ವಲ್ಪ ಎಲ್ರಿಗೂ ತಿಳಿಸ್ಬೇಕಂದ್ರೆ ತಮ್ಮ ಹತ್ರ 100 ಅರ್ಜಿಗಳು ಬಂದೈತೆ ನಮಗೆ. ನಾವು ಯಾರು ಕೊಡೋದು ಯಾರಿಗೆ ಬಿಡೋದು, ಅದರಲ್ಲೂ 180 ಸೈಡಲ್ಲಿ ಹಾಸ್ಪಿಟ್ಲಲ್ಲಿ ಕಟ್ಟೋದು, ಪಂಚಾಯತಿಯಲ್ಲಿ ಕಟ್ಟೋದು, ಅಂಗನವಾಡಿ ಕೇಂದ್ರ ಎಲ್ಲಿ ಕಟ್ಟೋದು, ಮತ್ತು ಗ್ರಂಥಾಲಯ ಎಲ್ಲಿ ಕಟ್ಟೋದು, ಸ್ಕೂಲ್ ಎಲ್ಲಿ ಕಟ್ಟೋದು, ಮತ್ತು ನೀರು ಟ್ಯಾಂಕಿಗೆ ಎಲ್ಲಿ ಮಾಡೋದು, ಮತ್ತು ಪಾರ್ಕಿಂಗ್ ಎಲ್ಲಿ ಮಾಡೋದು. ನಾವು ಅದರಲ್ಲಿ ಸೈಟ್ ಯಾರು ಕೊಡೋದು ಯಾರು ಬಿಡೋದು ಅಂತ ನಮ್ಗೆ ಗೊತ್ತಾಗಲಿಲ್ಲ. ಅದರಿಂದ ಇವತ್ತು ನಮ್ಮ ಊರಿನ ಗ್ರಾಮಸ್ಥರೆಲ್ಲರೂ, ನಾವು ಒಬ್ಬರಲ್ಲ, ಇಡೀ ನಮ್ಮ ಗ್ರಾಮಸ್ಥರು ಎಲ್ಲರೂ ಹೋಗಿ ಅಲ್ಲಿ ಕೂತ್ಕೊಂಡು ಮಾತಾಡಿ ಮತ್ತು ಅವ್ರನ್ನೂ ಕರೆಸಿ ಸ್ಪಾಟ್ ಎಲ್ಲ ಇನ್ಸ್ಪೆಕ್ಷನ್ ಮಾಡಿಸಿ ಎಲ್ಲ ಅವರು ಹೋಗಿದ್ದಾರೆ. ಈಗ ನಮಗೆ ಅಲ್ಲಿರೋ ಜಾಗನೆಲ್ಲ ನಮ್ಮ ಗ್ರಾಮ ಪಂಚಾಯತ್ ಮಾಡಿಸ್ಕೊಡ್ಬೇಕು ಅಂತ ಕಷ್ಟ ನಮಗೆ. ನಮಗೆ ಏನು ಬೇಡ, ನಮ್ಗಂತೂ ಅದರಲ್ಲಿ ಏನು ಯಾರು ರಾಜಕೀಯ ದುರುದ್ದೇಶದಿಂದ ಯಾರು ಬಂದಿಲ್ಲ. ನಮ್ಗೆ ಆ ರಾಜಕೀಯನೇ ಬೇಡ ಅಲ್ಲಿ. ನಮ್ಗೆ ರಾಜಕೀಯದಿಂದ ನಾವೇ ಜೀವನ ಮಾಡ್ತಾರೆ, ನಮ್ಗೆ ಅದು ಬೇಡವೂ ಬೇಡ. ನಮ್ಮ ಜನರಿಗೆ ಅನುಕೂಲ ಆಗ್ಬೇಕು ಅಷ್ಟೇ, ನಾವು ಕೇಳೋದು ಜನರಿಗೆ ಅನುಕೂಲ ಆಗಬೇಕು ಅಷ್ಟೇ. ಅದು ಆದರೆ ಭೂಮಿ ಆಗಿಬಿಟ್ಟು 18ರಲ್ಲಿ ಆಗಿ 12 ವರ್ಷ ಆಗೈತೆ ಅವ್ರ ಭೂಮಿ ಆಗಿ. ಅವಾಗಲೂ ಯಾರೂ ಅಧಿಕಾರಕ್ಕೆ ಬಂದಿಲ್ಲ, ಅದರಲ್ಲಿ ಅನುಭವದಲ್ಲೂ ಇಲ್ಲ, ಆದರೂ ಮಾಡಿದ್ದಾರೆ. ಇದು ಮಹೇಶ್ ಅವ್ರ ಸರ್ವೆ ಅವರು, ನಮ್ಮ ದಂಡಾಧಿಕಾರಿ ತಹಸೀಲ್ದಾರ್ ಅವರು, ಮತ್ತು ನಮ್ಮ RI ಅವರು, ವಿಲೇಜ್ ಅಕೌಂಟ್ ಅವರು ಎಲ್ಲರೂ ಮಾತಾಡಿಕೊಂಡು ಅದು ಏನು ಮಾಡ್ಕೊಂಡಿದಾರೋ ನಮಗೆ ಗೊತ್ತಿಲ್ಲ, ಮಾಡ್ಕೊಬಿಟ್ಟು ಅದನ್ನು ಅವ್ರು ಮಾಡಿಸ್ಕೊಟ್ಟಿದ್ದಾರೆ. ಈಗೂ ನೀವು ಇನ್ನೂ ಒಂದ್ಸಲ ಬಂದು ಬೇಕಂದ್ರೆ ನಮ್ಮ ಸರ್ಕಾರದವರು ಮೇಲಿನ ಡಿಪಾರ್ಟ್ಮೆಂಟ್ ಅವ್ರು ಬಂದು ನೋಡಿ ಇನ್ನೂ ಒಂದ್ಸಲ ಇನ್ಸ್ಪೆಕ್ಷನ್ ಮಾಡಿ ನಮ್ಗೆ ಅಲ್ಲಿರುವಂಥ 200 ಸರ್ವೆ ನಂಬರಲ್ಲಿ ಇರುವಂಥ ಭೂಮಿನೆಲ್ಲನೂ ನಮ್ಮ ಗ್ರಾಮ ಜನರಿಗೆ ಕೊಡಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೀವಿ.